ನಿಮ್ಮದು
ನಮಸ್ತೆ, ಹೇಳಿ ಸರ್.
ಇದು ನಮ್ಮ ಒಂದು ದೊಡ್ಡಬಾಂಗ್ಲದಲ್ಲಿ JE sir, ನಮ್ದು RR number ಇದ್ರೂ ಲೈನ್ ಕಟ್ ಮಾಡಿದ್ದಾರೆ ಸರ್.
ಜೆ ಇನವರು.
ದುಡ್ಡು ಕೇಳಿದ್ರು ಸರ್, TC ಸುಟ್ಟೋಗಿತ್ತು, ದುಡ್ಡು ಕೇಳಿದ್ರು,
ಓಕೆ, ಎಷ್ಟು?
ದುಡ್ಡು 1 ಲಕ್ಷ ದುಡ್ಡು ಕೊಡಿ ಅಂತ ಕೇಳಿದ್ರು.
ಏನು TC ಸುಟ್ಟೋಗಿದ್ದಕ್ಕಾ?
TC ಸುಟ್ಟೋಗಿದೆ, ಅದು ಜನರಲ್ ಆಗಿ 6 ಜನ ಸರ್ವಿಸ್ ಇತ್ತು.
ಓಕೆ.
ನನ್ನ ಹತ್ರ 1 ಲಕ್ಷ ನೀವು ದುಡ್ಡು ಕೊಡಿ, TC ಬೇಗ ತಂದು ಹಾಕ್ಬಿಡ್ತೀನಿ, ಅಲ್ಲಿ ಡಿಪಾರ್ಟ್ಮೆಂಟಲ್ಲಿ TC ಇಲ್ಲ ಅಂತಂದ್ರು.
ಹಾಂ. ಓಕೆ
ಸರ್ ನೀವು ತಂದಾಕಿ ಆಮೇಲೆ ನೋಡೋಣ, ಅದು ಜನರಲ್ TC ಸರ್ಕಾರ ಕೊಟ್ಟಿರೋದು, ಏನು ಸರ್ ನೀವು ಈ ಥರ ಮಾಡಿದ್ರೆ ಬೆಳೆ ಎಲ್ಲ ಒಣಗ್ತಾ ಐತೆ ಅಂತ ನಾನಂದೆ.
ಓಕೆ ಓಕೆ
ಆಮೇಲೆ ಮೊನ್ನೆ ಏನೋ ಫ್ರೈಡೇ ಬಂದು TC ಕುಂಡ್ರಿಸಿದ್ರು.
ಓಕೆ.
ಕುಂಡ್ರಿಸ್ಬಿಟ್ಟು ಅವತ್ತೇನೇ ಲೈನ್ ಕಟ್ ಮಾಡಿದ್ರು. ನಾನು ನಿನ್ನೆ ಕೇಳಿದೆ ಸರ್, ನಿನ್ನೆ ಹೋದೆ, ಹೋಗ್ಬಿಟ್ಟು ಕೇಳಿದೆ, ಇದು ಯಾಕೆ ಸರ್ ಲೈನ್ ಕಟ್ ಮಾಡಿದ್ರಿ ನೀವು ಅಂತಂದ್ರು.
ಹ್ಞೂ ಹ್ಞೂ
ನಿಮ್ದು RR number ಇಲ್ಲ ಅಂದರು. RR number ಇದೆ ಸರ್, GB IP 530 RR number ಎಲ್ಲ ಇದೆ, ನಮ್ಮದು ಸರ್ವಿಸ್ ಇದೆ ಸರ್, ನೀವು ಯಾಕೆ ಕಟ್ ಮಾಡಿದ್ರಿ ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಹಾಂ ಹಾಂ.
ರೀ RR number ಬರ್ರಿ ತಗೊಂಡು ಆಫೀಸ್ ಹತ್ರ ಅಂದರು. ಸರ್ ಏನು ಸರ್ ಫೋನಲ್ಲಿ ಸರ್ ಮಾತಾಡಿದ್ದು, ಆಫೀಸ್ ಹತ್ರ ಬಂದ್ರಿ ಅಂತಂದರು.
ಫೋನಲ್ಲಿ ಮಾತಾಡಿದ್ದಾ? ಓಕೆ ಓಕೆ.
ಆಮೇಲೆ ಸರ್ ಏನಕ್ಕೆ ಸರ್ ಅಂದೆ, ನೀವು ನಿಮ್ದು RR number ತಗೊಂಬರ್ರಿ ಇಲ್ಲಿಗೆ ಅಂದರು.
ಹಾಂ
ಆಮೇಲೆ ಇವತ್ತು ಆಮೇಲೆ ಏನು ಮಾಡಿದೆ ಸರಿ ಅಂದ್ಬಿಟ್ಟು, ಸರ್ ಆಯಿತು ಸರ್ ಬರ್ತೀನಿ ಅಂದೆ. ಆ ಲೈನ್ ಮನೆ ಕಳಿಸ್ರಿ ಅಂದರು.
ಹಾಂ ಹಾಂ
ಸರಿ ಕಳಿಸ್ತೀನಿ ಸರ್, ಬರ್ಬೇಕಾ ಸರ್ ಆಫೀಸ ಬಂದ್ರಿ ಅಂದರು.
ಹಾಂ.
ಹೋದೆ ದೊಡ್ಡಬಾಂಗ್ಲಕ್ಕೆ, ಇರಲಿಲ್ಲ, ಬೀಗ ಹಾಕಿತ್ತು. ನಿನ್ನೆ ಸೆಕೆಂಡ್ ಸ್ಯಾಟರ್ಡೆ ಸರ್ ಆಫೀಸ್ ಬೀಗ ಆಯಿತು ಸರ್.
ಬೀಗ ಹಾಕಿತ್ತಾ ಆಫೀಸ್ಗೆ? ಓಕೆ. ಅಲ್ಲ ನೋಡಿ, ಒಂದು ತಿಳ್ಕೋಬೇಕು, ಸೆಕೆಂಡ್ ಸ್ಯಾಟರ್ಡೇ ಹಬ್ಬ ರಜಾ ಅಲ್ಲ ಸರ್, ಪೊಲೀಸ್ ಸ್ಟೇಷನ್ ಇದ್ದಂಗೆ ಅದು.
ಹಾಂ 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 ಹಾಂ
ದಿನದ 24 ಗಂಟೆ ಬಾರ್ 7 ಆಫೀಸ್ ಓಪನ್ ಇರಬೇಕು, ಯಾರೋ ಒಬ್ಬರು ಅಧಿಕಾರಿ ಅಥವಾ ಲೈನ್ಮ್ಯಾನ್ ಇರಬೇಕು.
ಹಾಂ ಹಾಂ
ಯಾಕಂದರೆ ಇದು ಸರ್ವಿಸ್ ಸ್ಟೇಷನ್ ಅಂತಾರೆ, ಅದಕ್ಕೆ ಬೀಗ ಹಾಕಂಗಿಲ್ಲ.
ಸರಿ ಸರ್. ಹೌದು. ಹಾಂ ಹಾಂ
ಇದು ದೊಡ್ಡಬೆಳವಂಗಲ ಶಾಖೆ ಅಲ್ವಾ?
ಹೌದು ಸರ್, ದೊಡ್ಡಬಾಂಗ್ಲ ದೊಡ್ಡಬಾಂಗ್ಲ ಜೈ, ಅವ್ರ ಹೆಸರು ಜಯರಾಜು ಅಂತ ಕೇಳಿ ತಿಳ್ಕೊಂತೀನಿ ಸರ್ ಇವತ್ತು.
ಹ್ಞೂ. ಯಾರು ಅವರು? ಜೆ ಯಾರು? ಆಯ್ತು, ಜಯರಾಜು ಅಂತನಾ?
ನಾವು ಕೇಳ್ಬಿಟ್ಟು ನಿಮ್ಗೆ ಫುಲ್ ನೇಮ್ ಹೇಳ್ತೀನಿ ನಾನು.
ಸರಿ, ಓಕೆ.
ಅಲ್ಲಿ ಕೇಳಿ ತಿಳ್ಕೊಂಡು ಆಮೇಲೆ ತಿರ್ಗಾ ಹೋದೆ ಸರ್ ಆಫೀಸ್ ಹತ್ರ, ಬೀಗ ಹಾಕಿತ್ತು.
ಹ್ಞೂ
ಅಲ್ಲಿಂದ ಫೋನ್ ಹಾಕ್ತಾರೆ, ಸರ್ ಬೀಗ ಹಾಕಿದೆ ಅಂದರೆ, ರೀ ಇವತ್ತು ಸೆಕೆಂಡ್ ಸ್ಯಾಟರ್ಡೇ ರಜಾ, ಅವ್ನು ಲೈನ್ ಮ್ಯಾನ್ಗೆ ಹಾಂ ರಜಾ, ಲೈನ್ ಮ್ಯಾನ್ಗೆ ಹೇಳ್ರಿ, ಲೈನ್ ಮ್ಯಾನ್ ಕಳಿಸ್ರಿ ಅಂದರು.
ಹ್ಞೂ ಹ್ಞೂ. ಸೆಕೆಂಡ್ ಸ್ಯಾಟರ್ಡೆ ರಜಾ ಅಂದ್ರಾ? ಹ್ಞೂ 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 ಹ್ಞೂ
ಸರ್ ಕಳಿಸ್ದೆ. ಆಮೇಲೆ ಕಳಿಸಿದಾದ್ಮೇಲೆ ಲೈನ್ ಮ್ಯಾನ್ಗೆ ಹೇಳಿದೆ, ಸರ್ TC charge ಮಾಡ್ತೀರಾ ಅಂದೆ.
ಹ್ಞೂ ಹ್ಞೂ
ಸರ್ ಹ್ಞೂ ಸರ್ ನಾಳೆ ಮಾಡ್ತೀನಿ ಅಂತಂದರು.
ಹ್ಞೂ
ಇದೇನು ಸರ್ ನಮ್ಮದು ಕನೆಕ್ಷನ್ ಹಾಕಕ್ಕೆ ಕೇಳಿದ್ರ ಜೈ ಸಾಹೇಬ್ರು ಅಂದೆ.
ಹ್ಞೂ
ಇಲ್ಲ ಸರ್ ಅವ್ರೇನಕ್ಕೆ ಹಾಕ್ಬೇಡ, ಅವ್ರದ್ದು ನೇಮ್ ಟ್ರಾನ್ಸ್ಫರ್ ಆಗಿಲ್ಲ ಅಂತ ಹೇಳಿದ್ರು ಅಂತಂದರು.
ಹ್ಞೂ ಹ್ಞೂ. ಓಕೆ.
ಸರ್ ನೇಮ್ ಟ್ರಾನ್ಸ್ಫರ್ಗೂ ಇದಕ್ಕೂ ಏನು ಸರ್ ಸಂಬಂಧ, ಒಂದೇ ಸರ್ವೆ ನಂಬರಾಗೆ ಐತಲ್ಲ ಸರ್ ಅಂತ ನಾನಂದೆ.
ಹ್ಞೂ ಹ್ಞೂ
ಸರ್ ನನ್ನ ಇದು ಮಾಡಬೇಡಿ, ಅವ್ರು ಹೇಳ್ದಂಗೆ ನಾನು ಕೇಳಬೇಕು, ಅವ್ರು ನಾನು ಹಾಕಬೇಕು ಅಂತಲೇ ಇದು ಮಾಡಿದೆ.
ಹ್ಞೂ ಹ್ಞೂ
ಇಲ್ಲ ಅವ್ರದ್ದು ಸರ್ವಿಸ್ ಐತೆ, RR number ಎಲ್ಲ ಐತೆ, ಹಾಕಬೇಕು ಅಂತಲೇ ಹೇಳಿದೆ.
ಹ್ಞೂ
ಹೇಳಿದ್ಕು ನಾನು ಹೇಳ್ದಂಗೆ ಕೇಳಯ್ಯ ಅಂತ ಅಂತ ಅಂತಾರೆ ಸರ್ ಅಂತ ಅಂದ್ಬಿಟ್ಟು ಆಮೇಲೆ ತಿರ್ಗಾ ಲೈನ್ ಮ್ಯಾನ್ ಹತ್ರ ನಿಂತ್ಕೊಂಡು ನಾನು ತಿರ್ಗಾ ಫೋನ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಲೈನ್ ಮ್ಯಾನ್ ಜೊತೆಗೆ ಸರ್ ಹೇಳಿದ್ರ ಲೈನ್ ಮ್ಯಾನ್ ಅವ್ರಿಗೆ ಕನೆಕ್ಷನ್ ಹಾಕಕ್ಕೆ ಅಂದೆ.
ಹ್ಞೂ ಹ್ಞೂ ಹ್ಞೂ
ಏಯ್ ನೀನು ನೇಮ್ ಟ್ರಾನ್ಸ್ಫರ್ ಮಾಡ್ಕೊಂಬರ್ರಿ ಅಂದರು.
ಹ್ಞೂ ಹ್ಞೂ
ಆಮೇಲೆ ಲೈನ್ ಮ್ಯಾನ್ ಇದ್ದವರು ಅವರು ತೊಳಿ ಮಾತಾಡಿ ಅಂತಂದೆ.
ಹ್ಞೂ
ಅವರು ಮಾತಾಡಿದ್ರು, ಸರ್ ಅವ್ರದ್ದು RR number ಇದೆ, ನೇಮ್ ಟ್ರಾನ್ಸ್ಫರ್ ಏನು ಇದೇನಲ್ಲ, ಸರ್ವೆ ನಂಬರ್ ಇದೆ, RR number ಇದೆ ಅವನು ಅಂತ ಅವ್ರು ಹೇಳಿದ್ರು.
ಹ್ಞೂ ಹ್ಞೂ
ಏಯ್ ನಾನು ಹೇಳ್ದಂಗೆ ಕೇಳಯ್ಯ, ನೀನೇನು ಮಾತಾಡೋದಲ್ಲಿ ಅಂತ ಅವ್ರಿಗೆ ಹೇಳಿದ್ರು.
ಹ್ಞೂ ಹ್ಞೂ
ಆಮೇಲೆ ಏನು ಸರ್ ಈ ಥರ ಮಾತಾಡ್ತಾ ಇದ್ದೀರಾ, ಬೆಳೆ ಒಣಗ್ತಾ ಇದೆ, ದಯವಿಟ್ಟು ಕನೆಕ್ಷನ್ ಹಾಕಿ ಸರ್, ನಂದು RR number ಈ TC ದುಡ್ಡು ಕೊಡ್ತೀನಿ ಸರ್, ಆಮೇಲೆ ನೀವು ಮಾತು ಫಸ್ಟ್ ಕೆಲಸ ಮಾಡಿ ಸರ್ ಅಂತಂದೆ.
ಹ್ಞೂ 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 ಹ್ಞೂ
ನೀನು ಹೇಳ್ದಂಗೆಲ್ಲ ಯಾವ ಸರ್ಕಾರ ಹೋಗಿ ಕೇಳು, ನನ್ನೇನು ಕೇಳ್ತಿದ್ಯಾ ನೀವು, ಹೋಗಿ ಸರ್ಕಾರ ಕೇಳು.
ಹ್ಞೂ ಹ್ಞೂ
ಆ ಥರ ಎಲ್ಲ ಏರ್ ಧ್ವನಿಯಲ್ಲಿ ಒಂಥರ ಸಿಂಗ್ಯುಲರ್ ಟೈಪಲ್ಲೇ ಮಾತಾಡಿದ್ರು ಸರ್.
ಏಕವಚನದಲ್ಲೇ ಮಾತಾಡ್ತಾರೆ.
ಹೌದು ಸರ್. ನಾನು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಏನು ನಮ್ಮ ಇದೇ ಸ್ಪಂದಿಸಲಿಲ್ಲ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫೋನ್ ಕಟ್ ಮಾಡ್ತಾರೆ. ಕಟ್ ಮಾಡಿದ ತಕ್ಷಣ ತಿರ್ಗಾ ಮಾಡಿದ್ರೆ, ಏ ಏಕಯ್ಯ ಫೋನ್ ರಜಾ ಇವತ್ತು ಅಂತಂತಾರೆ.
ಓ ಹ್ಞೂ ಏನು ಬೆಳೆ ಹಾಕಿದ್ದೀರಾ ಸರ್?
ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಸರ್. ತೆಂಗು, ಆಮೇಲೆ ಇದು ಸಪೋಟ, ಆಮೇಲೆ ಸ್ವಲ್ಪ ಇದು ಎಂತಾರು
ಹ್ಞೂ ಓಕೆ, ಏನೊಂದು ಬೆಳೆ ಹಾಕ್ತಿದ್ದೀರಾ.
ಈಗ ಇಟ್ಟಿದ್ದೀನಿ ಸರ್.
ಹ್ಞೂ ಇವಾಗ ಬಿಸಿಲು ಜಾಸ್ತಿ ಇದೆ ಕಳೆದ ಒಂದು ವಾರದಿಂದ.
ಬಿಸಿಲು ಜಾಸ್ತಿ ಇದೆ ಸರ್. ತೆಂಗಿನ ಗಿಡ ಎಲ್ಲ ರೆಕ್ಕೆ ಎಲ್ಲ ಉದುರ್ತಾ ಇದೆ ಸರ್.
ಹಾಂ
ಎಲ್ಲ ಒಣಗೋಗಿ ಬಿರ್ಕ್ ಬಿಟ್ಬಿಟ್ಟದೆ ಸರ್. ಏನ್ ಸರ್ ಈ ತರ ಮಾಡಿದ್ರೆ ರೈತರು ಹೆಂಗ್ ಸರ್ ಉದ್ಧಾರ ಆಗೋದು ಅಂತ ನಾನಂದ್ರೆ, ಉದ್ಧಾರ ಆಗಲ್ಲ ನಾವೇನೇ ಮಾಡಿದ್ರೆ ಸಾಯಿರಿ ಅಂತಂತಂದ್ರೆ.
ಹಾಂ, Very good.
ಹಾ, ಈ ತರ ಎಲ್ಲ ಅಂತ ಹೇಳ್ತಾರೆ.
ಹ್ಞೂ
ನಾನು ಏನ್ ಸರ್ ಮಾಡ್ಬೇಕು ಇವಾಗ?
ಆಯಿತು. ಇವಾಗ ನಿಮ್ಮದು ಎಷ್ಟು ದಿನ ಆಗಿತ್ತು ಟ್ರಾನ್ಸ್ಫಾರ್ಮರ್ ಹೋಗಿ?
ಸರ್ ಟ್ರಾನ್ಸ್ಫಾರ್ಮರ್ ಹೋಗಿ ಒಂದು ತಿಂಗಳಾಗಿತ್ತು ಸರ್.
ಒಂದು ತಿಂಗಳಾಗಿತ್ತು.
ಹೌದು ಸರ್.
ಇವಾಗ ಒಂದು ತಿಂಗಳಿಂದ ನೀವು ಕಂಪ್ಲೇಂಟ್ ಮಾಡಿದ್ರಾ?
ಸರ್ ಟ್ರಾನ್ಸ್ಫಾರ್ಮರ್ ಕಂಪ್ಲೇಂಟ್ ಮಾಡಿದ್ವಿ ಸರ್.
ಏನಂದ್ರೆ ಅವಾಗ?
ಸುಟ್ಟೋಗಿದೆ ಸುಟ್ಟೋಗಿದೆ ಅಂತ.
ಹ್ಞೂ ಸರಿ, ಅವಾಗ ಇಮಿಡಿಯೇಟ್ ಬಂದು ಚೇಂಜ್ ಮಾಡಲಿಲ್ಲ.
ಸುಟ್ಟೋಗಿದೆ ಅಂತ ಇಮಿಡಿಯೇಟ್ ಚೇಂಜ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಇಲ್ಲ ಸ್ಟಾಕ್ ಇಲ್ಲ, ಬಂದ್ಮೇಲೆ ನೋಡ್ತೀವಿ ಅಂದ್ರು. ಆಮೇಲೆ ಅದನ್ನೇ ಯಾವ್ದನ್ನ ಹಳೆ ತಂದು ರಿಪೇರಿ ಮಾಡಿ ಕುಂಡ್ರಿಸ್ತೀವಿ ಅಂದ್ರು. ಸರ್ ಹಳೇದೇ ತಂದು ಕುಂಡ್ರಿಸ್ತೀವಿ ಸದ್ಯಕ್ಕೆ, ಬೇಕಾದ್ರೆ ಆಮೇಲೆ ಬಂದಕ್ಕೆ ಚೇಂಜ್ ಮಾಡ್ಕೊಂಡ್ರೆ ಆಯ್ತು ಅಂತಾನು ನಾವು ಎಲ್ಲ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ನಂದೊಂದು ಮಾತ್ರ ಟಾರ್ಗೆಟ್ ಮಾಡಿ ಕಟ್ ಮಾಡಿದೆ ಸರ್.
ಯಾಕೆ ನಿಮ್ದೊಬ್ಬರದ್ದು ಯಾಕೆ ಟಾರ್ಗೆಟು?
ಹಣ ಕೊಟ್ಟಿಲ್ಲ ಅಂತ ಸರ್. ನಾನು ಕೊಟ್ಟಿಲ್ಲ, ಗೊತ್ತಿಲ್ಲ ಸರ್ ನನಗೆ.
ಇನ್ನು ಮಿಗ್ದವ್ರು ಹಣ ಕೊಟ್ಟಿದ್ದಾರೆ. ಓಕೆ
ಒಟ್ಟೊಳಗೆ ನನ್ನ ಒಬ್ಬನ ಮಾತ್ರ ಟಾರ್ಗೆಟ್ ಮಾಡಿದ್ದಾರೆ.
ಓಕೆ, ಇವಾಗ ಅವ್ರಿಗೆಲ್ಲ ಕನೆಕ್ಷನ್ ಇದೆ, ನಿಮ್ಗೆ ಕನೆಕ್ಷನ್ ಇಲ್ಲ ಅಂದರೆ
ಅವ್ರಿಗೆಲ್ಲ ಕನೆಕ್ಷನ್ ಇದೆ, ನನಗೆ ಕನೆಕ್ಷನ್ ಇಲ್ಲ ಸರ್.
ಅವ್ರಿಗೆ ದುಡ್ಡು ಕೊಟ್ಟಿರ್ಬೋದು ಅಂತ ನಿಮ್ಮ ಅನುಮಾನ.
ನನಗೆ ಅನುಮಾನ ಸರ್.
ಓಕೆ ಸರಿ ಸರ್, ಆಯಿತು, ತಲೆ ಕೆಡಿಸ್ಕೊಬೇಡಿ.
ಹ್ಞೂ
ಇದನ್ನ ವರದಿ ಮಾಡ್ತೀನಿ, ಟೆಲಿಕಾಸ್ಟ್ ಮಾಡ್ತೀನಿ.
ಸರಿ ಸರಿ
ಅವ್ರು ಯಾರಾದರೂ ಮಹಾನುಭಾವ, ಅವ್ರು ಯಾರು JE ಅಂತ ಹೇಳಿದ್ರಲ್ಲ, ಅವ್ರು ಬಂದರೆ ದಯವಿಟ್ಟು ನನಗೆ ಫೋನ್ ಮಾಡಿಕೊಡಿ ಸರ್, ನಾನು ಮಾತಾಡ್ತೀನಿ.
ಹಾಂ ಸರಿ ಸರಿ ಸರಿ
ಅವ್ರು ಯಾಕೆ ಒಬ್ಬ ಸಾರ್ವಜನಿಕನಿಗೆ ಈ ಕ್ವಶನ್ದಲ್ಲಿ ಮಾತಾಡ್ತಾರೆ ಮತ್ತು 1 ಲಕ್ಷ ರೂಪಾಯಿ ಯಾಕೆ ಕೇಳಿದ್ದಾರೆ, ಯಾಕೆ ಕೊಡಬೇಕು, ಎಲ್ಲ ವಿಚಾರನೂ ಮಾತಾಡೋಣ ಸರ್.
ಹಾಂ ಹ್ಞೂ ಹ್ಞೂ
ಓಕೆ ಸರ್, ಇವಾಗ ಅವ್ರ ಹೆಸರು ಗೊತ್ತಾಗಿಲ್ಲ ನಿಮಗೆ,
ಸರಿ. ಅವ್ರ ಹೆಸರು ತಿಳ್ಕೊಂಡು ಈಗ ಹೇಳ್ತೀನಿ ಸರ್, 2 ನಿಮಿಷ ಕೇಳ್ತೀನಿ.
ತೊಂದರೆ ಇಲ್ಲ, ದಯವಿಟ್ಟು ಹೇಳಿ.
ಸರಿ
ಆಮೇಲೆ ಯಾರಿಗೂ 1 ರೂಪಾಯಿ ಕೊಡಬೇಡಿ ಸರ್, ಕೊಡೋ ಅವಶ್ಯಕತೆಯೂ ಇಲ್ಲ.
ಸರಿ.
ನೀವು ನಾಳೆನೇ ಒಂದು ಲೆಟರ್ ಬರೀರಿ ಸಬ್ ಡಿವಿಷನ್ಗೆ.
ಸರಿ. ಹಾಂ
ಅಲ್ಲಿಗೆ ಹೋಗ್ಬಿಟ್ಟು ಒಂದು ಲೆಟರ್ನ ಕೊಡಿ.
ಸರಿ.
ಸ್ವಾಮಿ, ನಾನು ಈ ಒಂದು ಭಾಗದ ಸಾರ್ವಜನಿಕ, ನಾನೊಬ್ಬ ರೈತನಾಗಿದ್ದು ನನ್ನ ಹಕ್ಕನ್ನು ನಾನು ಕೇಳಿದ್ರೆ ನಿಮ್ಮ ಸಂಬಂಧಪಟ್ಟಂತಹ ಅಧಿಕಾರಿ ನನ್ನನ್ನು ಏಕವಚನದಲ್ಲಿ ಮಾತಾಡ್ತಾರೆ ಮತ್ತು ಅನವಶ್ಯಕವಾಗಿ ನನಗೆ ತೊಂದರೆ ಕೊಡಬೇಕು, ನಾನು ದುಡ್ಡು ಕೊಟ್ಟಿಲ್ಲ ಅನ್ನೋ ಒಂದು ಮಾತ್ರಕ್ಕೆ ನನಗೆ ಕರೆಂಟ್ನ ಕಟ್ ಮಾಡಿದ್ದಾರೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನೇಮ್ ಟ್ರಾನ್ಸ್ಫರ್ನ ಒಂದು ವಿಚಾರಕ್ಕೆ ಹೆಸರು ಬದಲಾವಣೆಗೂ ಮತ್ತು ವಿದ್ಯುತ್ ಸಂಪರ್ಕಕ್ಕೂ ಯಾವುದೇ ರೀತಿಯಾದ ಸಂಬಂಧವಿಲ್ಲ.
ಹ್ಞೂ ಹ್ಞೂ
ನಾನು ಈ ಭೂಮಿಯ ಮಾಲೀಕನಾಗಿರ್ತೀನಿ, ನಾನು ಹೆಸರು ಬದಲಾವಣೆ ಮಾಡ್ಕೊತೀನಿ, ಅದರ ಬಗ್ಗೆ ನನಗೆ ಮಾಹಿತಿ ಇದ್ದಿಲ್ಲ, ಹಂಗಾಗಿ ನಾನು ಮಾಡ್ಕೊಂಡಿದ್ದಿಲ್ಲ, ನಾನು ಮುಂದಿನ ದಿನಗಳಲ್ಲಿ ನನ್ನ ಹೆಸರು ಬದಲಾಯಿಸ್ಕೊತೀನಿ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಕೊಡಿ ಸರ್.
ಹ್ಞೂ ಹ್ಞೂ
ಈ ಒಬ್ಬ ವ್ಯಕ್ತಿಗೆ ಸಾರ್ವಜನಿಕರಿಗೆ ಹೆಂಗೆ ನಡ್ಕೋಬೇಕು, ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಿಲ್ಲದಂತ ಇಂಥ ವ್ಯಕ್ತಿಗೆ ದಯವಿಟ್ಟು ಶಿಕ್ಷೆ ಕೊಡಿ ಅಂತ ಹೇಳ್ಬಿಟ್ಟು ಲೆಟರ್ ಬರೀರಿ.
ಹಾಂ
ಜೊತೆಗೆ 1 ಲಕ್ಷ ರೂಪಾಯಿ ಇದು ಏನು ಲಂಚ ಕೇಳಿರೋ ಪ್ರಕರಣದ ವಿಚಾರಕ್ಕೆ ಇವನ ಮೇಲೆ ಎನ್ಕ್ವೈರಿ ಆಗ್ಬೇಕು ಅಂತಲೂ ದಯವಿಟ್ಟು ಒಂದು ಲೆಟರ್ ಬರೆದ್ಬಿಟ್ಟು ಧೈರ್ಯ ಕೊಡಿ ಸರ್. ನಿಮ್ಮ ವಾಣಿ ನಿಮ್ಮ ಜೊತೆಯಲ್ಲಿ ಖಂಡಿತವಾಗ್ಲೂ ಇರುತ್ತೆ.
ಸರಿ ಸರ್.
ಓಕೆ ಸರ್, ನೀವು ನಾಳೆನೇ ಲೆಟರ್ ಕೊಡಿ, ಸೋಮವಾರ ನಾಳೆ ದಯವಿಟ್ಟು ಕೊಡಿ.
ಸರಿ ಸರಿ ಸರಿ
ಇವತ್ತೇ ಈ ನ್ಯೂಸ್ ಟೆಲಿಕಾಸ್ಟ್ ಆಗುತ್ತೆ sir. Okay sir, thank you.
ಸರಿ ಸರ್, ಅವ್ರ ಹೆಸರು ಹೇಳಿ ಈಗ ಹೇಳ್ತೀನಿ ಸರ್.
ಹೇಳಿ, ನಿಮ್ಮ ಹೆಸರು ಏನಂದ್ರಿ ಸರ್?
ಸರ್, ನನ್ನ ಹೆಸರು ರಾಜಣ್ಣ ಅಂತ. ನಮ್ಮ ಮಿಸ್ಸಸ್ ಹೆಸರು
ರಾಜಣ್ಣ. ಇರಲಿ ಸರ್, ತೊಂದರೆ ಇಲ್ಲ, ತೊಂದರೆ ಇಲ್ಲ. ರಾಜಣ್ಣ ಅವರು ಯಾವ ಊರು ಸರ್ ಇದು?
Adripura sir.
Agri
Adripura, HADRIPURA,
Adripura.
Adripura sir.
Adripura, Doddaballapura taluk,
Doddaballapura taluk, Doddabelavangala hobli.
Doddabelavangala ಹೋಬ್ಳಿ. ಆಗಲಿ ಸರ್, ಖಂಡಿತವಾಗ್ಲೂ ನಿಮ್ಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ. ಆದರೆ ಇವತ್ತೇ ನಿಮ್ಗೆ ಕರೆಂಟ್ ಸಿಗಲಿ ಅಂತ ಈ ಆಡಿಯೋ ಮುಖಾಂತರ ತಮ್ಮಗಳಿಗೂ ಹೇಳ್ತಿದ್ದೀನಿ ಸರ್, ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೂ ಈ ಆಡಿಯೋ ಮುಖಾಂತರನೇ ಹೇಳ್ತಾ ಇದ್ದೀನಿ ಸರ್.
ಸರಿ
Thank you sir, ನಿಮ್ಮ ವಾಣಿಗೆ ಫೋನ್ ಮಾಡಿದ್ದಕ್ಕೆ ನೀವು.
ಸರಿ, thank you sir.
Thank you.
Nimma Vaani, ಇದು ಕನ್ನಡಿಗನ ಧ್ವನಿ.